ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಸ್ಲೀವ್ಸ್ ಕಟಿಂಗನ್ನು ಪರ್ಫೆಕ್ಟಾಗಿ ಯಾವ ರೀತಿ ಬಿಗಿನರ್ಸ್ ಆದರೂ ಕಟಿಂಗ್ ಮಾಡ್ಕೋಬೋದು, ಕುಪ್ಪೆ ಬರದೇ ಇರೋ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಜಾಸ್ತಿ ಲೆಂತಿನೂ ಮಾಡಿಲ್ಲ ನಾನು, ಖಂಡಿತ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ನೀವು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಂದೆ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗ ನಮಗೆ ಎರಡೂ ಸ್ಲೀವ್ಸ್ಗೂ ನಮಗೆ ಲೆಂತ್ ಎಷ್ಟು ಬೇಕಾಗುತ್ತೆ, ವಿಡ್ತ್ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಅಳತೆ ಬ್ಲೌಸಿಂದನೇ ನೋಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಸ್ವಲ್ಪ ಉದ್ದ ಇರಲಿ ಅಂತ ಹೇಳಿದ್ದಾರೆ. ನೋಡಿ, ಈಗ ಇಲ್ಲಿ ನಾವು ಹಾಫ್ ಇಂಚ್ ಎಡ್ಜ್ ಸ್ಟಿಚಿಂಗಿಗೆ ಬಿಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಬಂದು ಇಷ್ಟು ಒಂದು ಸ್ವಲ್ಪ ಉದ್ದ ಬಿಟ್ಟರೆ ಕರೆಕ್ಟಾಗಿದೆ. 1 ಇಂಚು 1.5 ಇಂಚು ನಮಗೆ ಫೋಲ್ಡಿಂಗ್ ಮಾಡೋದಕ್ಕೆ ಬೇಕಾಗತ್ತೆ. ಈಗ ನಾವು ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದು ಅಗಲ ಬಂದು 10 ಇಂಚಿದೆ. ಇದು ಬೇಕಾಗತ್ತೆ ಇಷ್ಟು. ಈಗ ಇದಿಷ್ಟು ವಿಡ್ತು ಲೆಂತು ಎಲ್ಲ ಆಗಿದೆ. ಇಲ್ಲಿಂದ ನಾನು ಇದು ಎಷ್ಟು ಇಂಚು ಬ್ಲೌಸು ನೋಡ್ಕೊಳ್ಳೋಣ. ಸ್ಲೀವ್ಸು ಇಲ್ಲಿ ನೋಡಿ, ಇದು 8.5 ಇಂಚು. ನೋಡಿ, 9 ಇಂಚಿದೆ. 9 ಇಂಚಿಗೆ ನಾವು ಇಲ್ಲಿ 3.5 ಇಂಚನ್ನು ಡೌನಿಂಗನ್ನು ತಗೋತೀನಿ ನಾನು. ಕೆಳಗಡೆ ಡೌನಿಂಗು 3.5 ಇಂಚು ತಗೋತೀನಿ. ಇಲ್ಲಿಂದ 2 ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಮಾಡ್ಕೋತೀನಿ. ಮಾಡ್ಕೊಂಡು ಇಲ್ಲಿ ಫಸ್ಟ್ ಸ್ಲೀವ್ಸ್ ಎಷ್ಟಿದೆ, ಸ್ಲೀವ್ಸ್ ರೌಂಡು ಎಷ್ಟಿದೆ ಅಂತ ನೋಡ್ಕೋಬೇಕು. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ನೀವು ಅಳತೆನಾದರೂ ತಗೋಬೋದು, ಇಲ್ಲಾಂದರೆ ನಾವು ಇದರಿಂದನೇ ಅಳತೆ ಬೇಡ ಅಂತಂದ್ರೂ ಸ್ಲೀವ್ಸ್ ರೌಂಡ್ ಏನಿರುತ್ತಲ್ಲ ಆ ರೌಂಡನ್ನು ತಗೊಂಡ್ರೆ ಸಾಕಾಗತ್ತೆ. ನೋಡಿ, ಇಲ್ಲಿಗೆ ಒಂದು ಗೆರೆಯನ್ನು ಹಾಕೋತೀನಿ. ಮತ್ತು 2 ಇಂಚ್ಗೆ ಒಂದು, ಇಲ್ಲಿ ನೋಡಿ 2 ಇಂಚ್ಗೆ ಒಂದು ಗೆರೆಯನ್ನು ಹಾಕ್ಕೊಂಡೆ. ಈಗ ನೋಡಿದ್ರಲ್ಲ, ಈಗ ಇಲ್ಲಿಯೇ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗೋಗ್ಬಿಡುತ್ತೆ. ಇಲ್ಲಿ ನೋಡಿ, 8.5, 8.5 ಇಲ್ಲಿ ಅರ್ಧ ಅಂದರೆ 4¼ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಯಾವುದೇ ಕಟಿಂಗ್ ಇಲ್ಲ. ಇಲ್ಲಿಂದ ಬಂದು ಈ ರೀತಿ ಪುನಃ ಇಲ್ಲಿ ಕೆಳಗಡೆಯಿಂದ ಬಂದರೆ ಇದು ಶೇಪ್ ಆಗುತ್ತೆ. ನೋಡಿದ್ರಲ್ಲ, ಗೊತ್ತಾಯ್ತಂತ ಅಂದ್ಕೊತೀನಿ. ಈಗ ಈ ಕಟಿಂಗ್ ಮಾಡ್ಕೊಂಬಿಡೋಣ. ಜಾಸ್ತಿ ನಿಧಾನವಾಗಿ ಇದು ಮಾಡಿದ್ರೆ ಟೈಮ್ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್, ವೀಡಿಯೋ ಲೆಂತಿ ಆಗುತ್ತೆ, ನಿಮಗೆ ನೋಡೋದಕ್ಕೆ ಬೋರ್ ಆಗ್ಬೋದು. ನಿಮ್ಗೆ ಒಂದು ಸತಿ ಅರ್ಥ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಇನ್ನೂ ಒಂದು ಸತಿ ವೀಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಒಂದು ನ್ಯಾಚ್ ಮಾಡ್ಕೊಂಡು ಇಲ್ಲೊಂದು ನ್ಯಾಚ್, ಮತ್ತು ಇಲ್ಲಿ ಫೋಲ್ಡಿಂಗಿಗೆ ಒಂದು ನ್ಯಾಚು, ನಾವು ಎಷ್ಟು ಮಡಚಬೇಕು ಅಂತೇಳಿ ಅದಕ್ಕೊಂದು ನ್ಯಾಚು. ಮತ್ತು ಇಲ್ಲಿ ನೋಡಿ, ಈಗ ಇಲ್ಲಿ ತೆಗಿತೀವಲ್ಲ, ಇಲ್ಲಿ ಈ ರೀತಿ ತೆಗೆದ್ರೆ ನೋಡಿ, ಶೇಪು ಎಷ್ಟು ಕರೆಕ್ಟಾಗಿ ಬಂತು ಅಂತ ನೀವೇ ನೋಡ್ಬೋದು. ಇಷ್ಟು ಚೆನ್ನಾಗಿ ಸ್ಲೀವ್ಸ್ ಕಟಿಂಗನ್ನು ನೀವು ಈ ರೀತಿ ಮಾಡಿಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಬರಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. 100% ಯಾವುದೇ ಪ್ರಾಬ್ಲಮ್ ಖಂಡಿತ ಬರೋದಿಲ್ಲ. ಈ ವಿಡಿಯೋನ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.